ಅಫಜಲಪುರ ಠಾಣೆಯಲ್ಲಿ ಗಣೇಶ ಹಾಗೂ ಈದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಅಫಜಲ್ಪುರ ತಾಲೂಕಿನಲ್ಲಿ ಈ ಬಾರಿ ನಡೆಯುವ ಗೌರಿ ಗಣೇಶ ಹಾಗೂ Eid milad ಹಬ್ಬವನ್ನು ಅಚ್ಚುಕಟ್ಟಾಗಿ ಹಾಗೂ ಸೌಹಾರ್ದಯುತವಾಗಿ ಶಾಂತಿಯಿಂದ ಆಚರಿಸಬೇಕು ಎಂದು ಅಫಜಲ್ಪುರ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸೋಮಲಿಂಗ ಒಡೆಯರ್ ಕರೆ ನೀಡಿದರು. ತಾಲ್ಲೂಕಿನಲ್ಲಿ Gauri ganesha habba ಹಾಗೂ Eid milad ಹಬ್ಬಗಳ ಆಚರಣೆಯ ಪ್ರಯುಕ್ತ ಠಾಣೆಯಲ್ಲಿ ಶಾಂತಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ತಾಲ್ಲೂಕಿನಲ್ಲಿ ನೀವು ಶಾಂತಿಯಿಂದ ಹಾಗೂ ವಿಜೃಂಭಣೆಯಿಂದ ಹಬ್ಬ ಆಚರಿಸಲು ಯಾವುದೇ ತೊಂದರೆ ಇಲ್ಲ, ಆದರೆ ಕಾನೂನಿನ ನಿಯಮಗಳನ್ನು ಎಲ್ಲರೂ ಪಾಲಿಸಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳಾದ ಗಾಳೆಪ್ಪ, ವಿದ್ಯುತ್ ಇಲಾಖೆಯ ಸಿಬ್ಬಂದಿಗಳು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹಾಗೂ ಪಟ್ಟಣದ ಸಾರ್ವಜನಿಕರು ಈ ಶಾಂತಿ ಸಭೆಯಲ್ಲಿ ಭಾಗವಹಿಸಿದರು. ಕಾನೂನಿನ ಪ್ರಕಾರ ಕೇವಲ ಹನ್ನೊಂದು ದಿನಗಳ ಪ್ರಯುಕ್ತ ಗಣಪತಿ ಮೂರ್ತಿಗಳ ಪ್ರತಿಷ್ಠಾಪನೆಗೆ ಮಾತ್ರ ಪರ್ಮಿಷನ್ ಕೊಡಲಾಗುವುದು. ಇದು ಇಲಾಖೆಯ ಮಾರ್ಗಸೂಚಿ ಇದ್ದು, ಹಾಗಾಗಿ ಎಲ್ಲರೂ ಸಹಕರಿಸಬೇಕು ಎಂದರು. ಗಣಪತಿ ಪ್ರತಿಷ್ಠಾಪನೆ ಮಾಡುವ ಸ್ಥಳಗಳಲ್ಲಿ ಗುಪ್ತ ಕ್ಯಾಮೆರಾಗಳನ್ನು ಅಳವಡಿಸಿಕೊಳ್ಳಿ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಎಲ್ಲರೂ ಜಾಗೃತಿ ವಹಿಸಿಕೊಂಡು ಹಬ್ಬ ಆಚರಿಸಿ ಎಂದರು. ಅತಿ ಹೆಚ್ಚಾಗಿ ಪಿಒಪಿ ಗಣಪತಿ ಮೂರ್ತಿಗಳನ್ನು ಬಳಸುವುದು ಸೂಕ್ತವಲ್ಲ. ಮಣ್ಣಿನ ಮೂರ್ತಿಗಳನ್ನು ಬಳಸಿಕೊಂಡು ಹಬ್ಬ ಆಚರಿಸಿ ಪರಿಸರ ಮಾಲಿನ್ಯವನ್ನು ಕಾಪಾಡಿಕೊಳ್ಳಬೇಕು ಮತ್ತು ಧ್ವನಿವರ್ಧಕಗಳನ್ನು ರಾತ್ರಿ ಹತ್ತರಿಂದ ಬೆಳಿಗ್ಗೆ ಆರು ಗಂಟೆಯವರೆಗೆ ನಿಷೇಧಿಸಲಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳಾದ ಗಾಳೆಪ್ಪ, ವಿದ್ಯುತ್ ಇಲಾಖೆಯ ಸಿಬ್ಬಂದಿಗಳು, ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಹಾಗೂ ಪಟ್ಟಣದ ಸಾರ್ವಜನಿಕರು ಈ ಶಾಂತಿ ಸಭೆಯಲ್ಲಿ ಭಾಗವಹಿಸಿದರು. ವರದಿ ಚನ್ನು ಹಿಂಚಗೇರಿ, ಅಫಜಲ್ಪುರ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಗಣೇಶ ಹಬ್ಬ ತಮಗೆಲ್ಲರೂ ಕೂಡ ಭಾರತ ದೇಶದ ವೈಭವಕ್ಕೆ ಒಂದು ಒಂದು ಭವ್ಯವಾದಂತಹ ಹಬ್ಬವಾದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ವಿಜೃಂಭಣೆಯಿಂದ ಆಚರಿಸಲು ತಾವೆಲ್ಲರೂ ಕೂಡ ಸಜ್ಜಾಗಿದ್ದೀರಿ. ನಾವು ಕೂಡ ಅದೇ ಒಂದು ಉತ್ಸಾಹದಿಂದ ಬಂದೋಬಸ್ತ್ ಮಾಡಲು ಕೂಡ ಎಲ್ಲಾ ಇಲಾಖೆ ವತಿ ಎಲ್ಲಾ ಇಲಾಖೆ ಅಧಿಕಾರಿಗಳು ಕೂಡ ರೆಡಿಯಾಗಿದ್ದಾರೆ. ನಾವೆಲ್ಲರೂ ಕೂಡ ಮುಂಬರುವ ಗೌರಿ ಗಣೇಶ ಹಬ್ಬದ ಒಂದು ಕಾರ್ಯಕ್ರಮವನ್ನ ಶಾಂತ ರೀತಿಯಿಂದ ಎಲ್ಲರೂ ಮಾಡೋಣ. ಆದರೆ ನಮಗೆ ಕರ್ನಾಟಕ ಸರ್ಕಾರದಿಂದ ಕೆಲವು ಗೈಡ್ಲೈನ್ಸ್ಗಳಿದಾವೆ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಕೆಲವು ಗೈಡ್ಲೈನ್ಸ್ಗಳಿದಾವೆ, ಜಿಲ್ಲಾಧಿಕಾರಿಗಳಿಂದ ಕೆಲವು ಗೈಡ್ಲೈನ್ಸ್ಗಳಿದಾವೆ. ಅದೇ ರೀತಿ ನಮ್ಮ ಒಂದು ಪೊಲೀಸ್ ಇಲಾಖೆ ವತಿಯಿಂದ ಕೂಡ ಕೆಲವು ನಿಯಮಗಳಿದಾವೆ. ನಾವೆಲ್ಲರೂ ಕೂಡ ನಿಯಮಗಳ ವಿರುದ್ಧ ಯಾರು ಹೋಗುವ ಹಾಗಿಲ್ಲ.
ನಾವು ಕೂಡ ಏನು ನಿಯಮಗಳಿರ್ತವೋ ಆ ರೀತಿ ಚಾಚು ತಪ್ಪದೆ ಕರ್ತವ್ಯವನ್ನು ನಿರ್ವಹಿಸಬೇಕಾಗುತ್ತೆ. ಅದೇ ರೀತಿ ಎಲ್ಲ ಸಾರ್ವಜನಿಕರು ಕೂಡ ಯಾವುದೇ ನಿಯಮಗಳಿಗೆ ವಿರುದ್ಧವಾಗಿ ಹೋಗದೆ ನಿಯಮಗಳನ್ನ ಪಾಲಿಸ್ತೀರಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಈ ಒಂದು ತಾಲೂಕಿಗೆ ಬಂದು ಸುಮಾರು ಎರಡು ತಿಂಗಳಾಯ್ತು. ಅತ್ಯಂತ ತುಂಬಾ ಶಾಂತದಿಂದ ನೋಡ್ತಾ ಇದ್ದೀನಿ. ಈ ಒಂದು ತಾಲೂಕು ತುಂಬಾ ಗೌರವಯುತವಾದಂತಹ ಒಂದು ನಿಯಮಗಳಿಗೆ ಗೌರವ ಕೊಡ್ತಾ ಇದ್ದಾರೆ. ಅವರಿಗೆಲ್ಲರೂ ಕೂಡ ಮುಂದೆ ಬರುವ ಒಂದು ಹಬ್ಬದ ನಿಯಮಗಳಲ್ಲಿ ಎಲ್ಲರೂ ಕೂಡ ಆ ನಿಯಮಗಳನ್ನ ಪಾಲನೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಎಲ್ಲರೂ ಕೂಡ ನಿಯಮ ಮಾಡ್ಕೊಂಡು ಒಂದು ರೂಟಲ್ಲಿ ಹೋದ್ರೆ ಎಲ್ಲರೂ ಕೂಡ ವಿಜೃಂಭಣೆಯಿಂದ ನಾವು ನೋಡಿದ್ದೀವಿ. ಬೆಳಗಾವಿಯಲ್ಲೂ ಕೂಡ ನೋಡ್ತಾ ಇದ್ದೀವಿ, ಶಿವಮೊಗ್ಗದಲ್ಲೂ ನೋಡ್ತಾ ಇದ್ದೀವಿ. ನಾನು ಕೂಡ ಇದೇ ಜಿಲ್ಲೆಯ ಸೇಡಂದಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ಕೂಡ ಸೇವೆ ಸಲ್ಲಿಸಿದೆ. ಅಲ್ಲೂ ಕೂಡ ಮೂರು ಗಣೇಶ ಹಬ್ಬಗಳನ್ನು ಮಾಡಿದ್ದೀವಿ. ಅಲ್ಲೂ ಕೂಡ ಹನ್ನೊಂದನೇ ದಿನದ ಹನ್ನೊಂದನೇ ದಿನದ ಗಣಪತಿಗೆ ತುಂಬಾ ವಿಜೃಂಭಣೆಯಿಂದ ಎಲ್ಲಾ ಗಣೇಶ ಮಂಡಳಿಯವರು ಕಲ್ತುಕೊಂಡು ಒಂದು ರೂಟ್ ಮ್ಯಾಪ್ ಅನ್ನು ಅವರೇ ಹಾಕೋತಾರೆ. ಯಾವ ಏರಿಯಾ ಗಣಪತಿಗಳನ್ನ ಎಲ್ಲಿ ಬಂದು ಸೇರ್ಬೇಕು, ಆ ಆ ಆ ಏರಿಯಾದಾಗ ಸೇರಿದ್ರಂದ್ರೆ ಅಲ್ಲಿಂದ ಎಲ್ಲಾ ಗಣಪತಿಗಳು ಒಂದೇ ರೂಟಲ್ಲಿ ಮೂವ್ಮೆಂಟ್ ಆಗ್ತಾ ಇರಬೇಕು. ಅಲ್ಲಿ ಏನಂತಂದ್ರೆ ತಾಲೂಕು ಆಡಳಿತ ಆಗಿರ್ಬೋದು, ಮತ್ತೆ ಪುರಸಭೆ ಇಲಾಖೆ ಆಗಿರ್ಬೋದು, ನಮ್ಮ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲರೂ ಕೂಡ ಆ ಒಂದು ಪಾಯಿಂಟ್ ಅಲ್ಲಿ ನಾವೆಲ್ಲರೂ ಕೂಡ ನಿಂತ್ಕೊಳ್ತಿರ್ತೀವಿ. ಎಲ್ಲಾ ಹಿರಿಯ ಅಧಿಕಾರಿಗಳು ಕೂಡ ಇರ್ತಿರ್ತಾರೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಉತ್ತಮವಾದಂತ ಗಣೇಶಗೆ ಬಹುಮಾನ ಕೂಡ ಕೊಡ್ತಾರೆ ಅವರು.